ಕಾಸರಗೋಡು ಜಿಲ್ಲೆಯಲ್ಲಿ ಕುಂಬಳೆಯಿಂದ ಬದಿಯಡ್ಕ ರಸ್ತೆಯ ಮೂಲಕ ಸುಮಾರು ಐದು ಕಿಲೋಮೀಟರ್ ಸಾಗುವಾಗ ಬಲಭಾಗದಲ್ಲಿ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿ ಕ್ಷೇತ್ರದ ಮಹಾದ್ವಾರವು ಭಕ್ತ ಜನರನ್ನ ಕೈಬೀಸಿ ತನ್ನತ್ತ ಕರೀತಾ ಇದೆ. ವಾಣಿಯ ಸಮುದಾಯದ ಕುಲದೇವತೆಯಾದ ಶ್ರೀ ಮುಚ್ಚಿಲೋಟು ಭಗವತಿಯು ನೆಲೆ ನಿಂತಿರುವ ಕೇರಳದ ಪ್ರಧಾನ ಹದಿನೆಂಟು ಮುಚ್ಚಲೋಟು ಕ್ಷೇತ್ರಗಳಲ್ಲಿ ಶ್ರೀ ಪೆರ್ನೆ ಮುಚ್ಚಿಲೋಟು ಭಗವತಿ ಕ್ಷೇತ್ರವೂ ಒಂದಾಗಿದೆ. ಅತ್ತಿ, ಅಶ್ವತ್ಥ, ಪಾಲೆ ಮುಂತಾದ ದೇವ ವೃಕ್ಷಗಳಿಂದೊಡಗೂಡಿದ ಹಾಗೂ ಹುಲಿ, ದನ, ಹಾವು, ಮುಂಗುಸಿಗಳು ಅನೋನ್ಯತೆಯಿಂದ ನಲಿದಾಡ್ತಾ ಇದ್ದ ಪ್ರಶಾಂತವಾದ ಪ್ರಕೃತಿ ರಮಣೀಯ ಪ್ರದೇಶದಲ್ಲಿ ಭಗವತಿ ಮಾತೆಯು ನೆಲೆಯಾಗಿ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿಯಾದಳು ಅನ್ನೋದು ಪ್ರತೀತಿ. ಕರಮುಗಿದು ಶಿರಬಾಗಿ ಮಣಿವ ಭಕ್ತರನ್ನ ದಣಿಯಲಡಗೂಡದೆ ಕರುಣಾಮಯಿಯು, ಶಾಂತ ಸ್ವರೂಪಿಣಿಯು, ಅನ್ನಪೂರ್ಣೇಶ್ವರಿಯೂ ಆದ ಮಹಾಮಾತೆ ಇಷ್ಟಾರ್ಥ ಸಿದ್ಧಿಗಳನ್ನ ಇತ್ತು ಪೊರೆವಳನ್ನೋದು ಅನುಭವ ವೇದ್ಯವಾದಂಥ ವಿಚಾರ. ಚಾರಿತ್ರಿಕ ಹಿನ್ನೆಲೆಗಳನ್ನು ಒಳಗೊಂಡ ಈ ಕ್ಷೇತ್ರವು ಶತಮಾನಗಳ ಹಿಂದಿನಿಂದಲೇ ಆದರ್ಶಮಯವಾಗಿರುವ ಆಚಾರಾನುಷ್ಠಾನಗಳನ್ನು ಪಾಲಿಸುತ್ತಾ ಇಡೀ ಸಮಾಜಕ್ಕೆ ಮೇಲ್ಪಂಕ್ತಿಯನ್ನ ಹಾಕಿಕೊಟ್ಟಿರುವುದು ನಮಗೆಲ್ಲ ಅಭಿಮಾನಕರವಾದ ವಿಚಾರ. ಸರಳತೆ, ಸಮಾನತೆ, ಸಹೋದರತೆ ಮತ್ತು ಸಾಮಾಜಿಕ ಬದ್ಧತೆಯನ್ನ ನಮಗಿಲ್ಲಿ ನಿತ್ಯವೂ ಕಾಣೋದಕ್ಕೆ ಸಿಗತ್ತೆ. ಕುಂಬಳೆ ಸೀಮೆಯ ಪ್ರಸಿದ್ಧವಾದ ಈ ಕ್ಷೇತ್ರದಲ್ಲಿ ನವೀಕರಣದ ಕೆಲಸ ಕಾರ್ಯಗಳನ್ನು ಪೂರ್ತಿಗೊಳಿಸಿ ಎರಡು ಸಾವಿರದ ಇಪ್ಪತ್ತರ ಮಾರ್ಚ್ ತಿಂಗಳಲ್ಲಿ ಪುನಃ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ನಡೆಯಿತು. ಬ್ರಹ್ಮಕಲಶೋತ್ಸವದ ಜೊತೆಯಲ್ಲೇ ಕ್ಷೇತ್ರದಲ್ಲಿ ನಡೆಯುವ ಮಹಾ ಉತ್ಸವವಾದ ಕಳಿಯಾಟ ಮಹೋತ್ಸವವನ್ನ ನಡೆಸಬೇಕೆಂಬ ಸಂಕಲ್ಪ ಹೊಂದಿದ್ದು, ಜಗತ್ತನ್ನೇ ಬಾಧಿಸಿದ ಕೋವಿಡ್ ಮಹಾಮಾರಿಯು ಅದಕ್ಕೆ ತಡೆಯಾಯಿತು. ಎರಡು ಸಾವಿರದ ನಾಲ್ಕರಲ್ಲಿ ಕಳಿಯಾಟ ಮಹೋತ್ಸವ ಕಳೆದು ಇದೀಗ ಇಪ್ಪತ್ತು ವರ್ಷಗಳ ನಂತರ ಮತ್ತೊಮ್ಮೆ ನಮ್ಮ ಪೆರ್ಣೆ ಕ್ಷೇತ್ರವು ಕಳಿಯಾಟ ಮಹೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ತಿಂಗಳ ಒಂದರಿಂದ ಏಳರವರೆಗೆ ಈ ಮಹಾ ಉತ್ಸವವು ಸಂಭ್ರಮದಿಂದ ನಡೆಯಲಿದೆ. ನಾಡಿನ ಸಮಸ್ತ ಜನರ ಮಹಾ ಉತ್ಸವವಾಗಿ ಇದನ್ನ ಪರಿವರ್ತಿಸಬೇಕು ಅನ್ನೋದು ಸಮಾಜ ಬಾಂಧವರ ಸಂಕಲ್ಪವಾಗಿದೆ. ನಮ್ಮ ಸುತ್ತಮುತ್ತಲ ಜಿಲ್ಲೆಗಳಿಂದಲೂ ಹೊರ ರಾಜ್ಯಗಳಿಂದಲೂ ಅಪಾರ ಸಂಖ್ಯೆಯಲ್ಲಿ ಹರಿದು ಬರುವ ಭಕ್ತ ಜನಸ್ತೋಮದ ನಿರೀಕ್ಷೆಯಲ್ಲಿ ಈ ಕ್ಷೇತ್ರವಿದೆ. ಈ ಪರ್ವ ಕಾಲದಲ್ಲಿ ಭಕ್ತಿ ಭಾವಗಳೊಂದಿಗೆ ಕ್ಷೇತ್ರಕ್ಕೆ ಆಗಮಿಸಿ ಪ್ರಸಾದವನ್ನ ಸ್ವೀಕರಿಸುವ ಭಕ್ತ ಬಾಂಧವರಿಗೆ ಸನ್ಮಂಗಲದಾಯಿನಿಯಾದ ಶ್ರೀ ಪೆರ್ಣೆ ಮುಚ್ಚಿಲೋಟು ಭಗವತಿಯು ಆಯುರಾರೋಗ್ಯ ಸುಖ ಸಂಪದಗಳನ್ನ ಇತ್ತು ಪರಿಪಾಲಿಸಲಿ ಅನ್ನೋದು ತಾಯಿಯ ಚರಣಾರವಿಂದಗಳಲ್ಲಿ ನಮ್ಮೆಲ್ಲರ ಪ್ರಾರ್ಥನೆ.